ಆತ್ಮೀಯ ಕಲಿಕಾರ್ಥಿಗಳಿಗೆ ನಮಸ್ಕಾರ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಜುಲೈ ಆವೃತ್ತಿಯ ಪ್ರವೇಶಾತಿ ಪ್ರಕ್ರಿಯೆ ಪ್ರಾರಂಭಗೊಂಡಿದೆ. ಈಗಾಗಲೇ ಆರಂಭಗೊಂಡು ಪ್ರವೇಶಾತಿ ಪ್ರಕ್ರಿಯೆಯ ಒಂದು ಕಾರ್ಯಕ್ಕೆ ವಿದ್ಯಾರ್ಥಿಗಳು ಮುನ್ನುಗ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ರಾಜ್ಯದಲ್ಲಿ ದೂರ ಶಿಕ್ಷಣವನ್ನು ನೀಡುವಂಥ ಏಕೈಕ ವಿಶ್ವವಿದ್ಯಾನಿಲಯ ಆಗಿದೆ. ಇಪ್ಪತ್ತೈದು ವಸಂತಗಳನ್ನು ಪೂರೈಸಿರುವ ಹೆಗ್ಗಳಿಕೆ ಪಡೆದಿರುವ ವಿಶ್ವವಿದ್ಯಾನಿಲಯ ನಮ್ಮದು. ಅದೇ ರೀತಿ ದೂರ ಶಿಕ್ಷಣದಲ್ಲಿ ನ್ಯಾಕ್ ಮಾನ್ಯತೆ ಪಡೆದಿರುವಂಥದ್ದು, ಟ್ವೆಲ್ ಬಿ ಜ್ಯೇಷ್ಠತೆ ಹಾಗೂ ಯು ಜಿ ಸಿಯ ಮಾನ್ಯತೆಯಿಂದ ರಾಜ್ಯ ಸರ್ಕಾರದ ಅಧಿಕೃತ ಅಂಗೀಕಾರದಿಂದ ನಮ್ಮ ವಿಶ್ವವಿದ್ಯಾನಿಲಯ ದೂರ ಶಿಕ್ಷಣವನ್ನು ನೀಡುವಂಥ ಏಕೈಕ ವಿಶ್ವವಿದ್ಯಾನಿಲಯ ಆಗಿ ಶ್ಲಾಘನೀಯವಾದ ಕೆಲಸವನ್ನು ಮುನ್ನಡೆಸಿಕೊಂಡು ಬರ್ತಾ ಇದೆ. ಈ ನೆಲೆಯಲ್ಲಿ ನಮ್ಮಲ್ಲಿ ಸರಿಸುಮಾರು ಅರವತ್ತೈದು ವಿವಿಧ ಶಿಕ್ಷಣ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡು ನಡೆಸ್ತಾ ಬಂದಿದ್ದೇವೆ. ಕಳೆದ ಸಾಲಿನಿಂದ ಭಾಷಾಂತರ ಅಧ್ಯಯನ ವಿಭಾಗದಲ್ಲಿ ವಿದ್ಯಾರ್ಥಿಗಳಿಗೆ ಹಾಗೂ ಇವತ್ತಿನ ಜಾಗತಿಕ ಯುಗದಲ್ಲಿ ಭಾಷಾಂತರದ ಅವಶ್ಯಕತೆ ಮತ್ತು ಅನಿವಾರ್ಯತೆ ಹೆಚ್ಚಿರುವ ಕಾರಣ under graduate certificate course in translation studies ಆರು ತಿಂಗಳ ಶಿಕ್ಷಣ ಜೊತೆಗೆ ಡಿಪ್ಲೊಮೊ ಇನ್ ಟ್ರಾನ್ಸ್ಲೇಷನ್ ಸ್ಟಡೀಸ್ ಒಂದು ವರ್ಷದ ಶಿಕ್ಷಣವನ್ನು ನಾವು ಆರಂಭ ಮಾಡಿದ್ದೇವೆ. ಈ ಒಂದು ಜಾಗತಿಕ ಯುಗದಲ್ಲಿ ಭಾಷಾಂತರ ಎಂಬ ಈ ಜ್ಞಾನ ಶಿಸ್ತು ಬಹು ಬೇಡಿಕೆಯ ವಸ್ತು ವಿಷಯವಾಗಿದೆ. ಈ ಕ್ಷೇತ್ರದ ಬೆಳವಣಿಗೆಯ ದೃಷ್ಟಿಯಿಂದ ಅದೇ ರೀತಿ ಭಾಷಾ ಸಾಮರ್ಥ್ಯವನ್ನು ವಿದ್ಯಾರ್ಥಿಗಳಲ್ಲಿ ಅಭಿವೃದ್ಧಿಪಡಿಸುವ ಹಿನ್ನೆಲೆಯಲ್ಲಿ, ಅವರ ಭಾಷಾ ಪ್ರೌಢಿಮೆಯನ್ನು ಅಭಿವೃದ್ಧಿಪಡಿಸುವ ಹಿನ್ನೆಲೆಯಲ್ಲಿ, ಜೊತೆಗೆ ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ಸಾಮರಸ್ಯವನ್ನು ಕಾಣುವ ಹಿನ್ನೆಲೆಯಲ್ಲಿ ಎರಡು ಭಾಷೆಗಳ ಅನ್ಯೋನ್ಯ ಸಂಬಂಧವನ್ನು ಕಾಪಾಡುವ ನಿಟ್ಟಿನಲ್ಲಿ ಭಾಷಾಂತರ ಅಧ್ಯಯನ ವಿಭಾಗ ರೂಪುಗೊಂಡಿದೆ. ಈ ಒಂದು ವಿಶೇಷ ಅಧ್ಯಯನ ಶಿಸ್ತಿಗೆ ಇಂದಿನ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ, ಸಾಂಸ್ಕೃತಿಕ ಕ್ರಿಯೆಗಳು ಹಾಗೂ ರಾಜ್ಯ ಮತ್ತು ರಾಷ್ಟ್ರಗಳ ಎಲ್ಲೆಯನ್ನು ಮೀರಿ ಬೆಳೆಯುತ್ತಿರುವ ನಮ್ಮ ಸಾಮಾಜಿಕ ಸಂಘರ್ಷಗಳು, ಇವು ಪ್ರಸ್ತುತ ಸನ್ನಿವೇಶದಲ್ಲಿ ಭಾಷಾಂತರ ಭಾಷೆಯಿಂದ ಭಾಷೆಗೆ, ಒಂದು ಸಂಸ್ಕೃತಿಯಿಂದ ಸಂಸ್ಕೃತಿಗೆ, ಜೊತೆಗೆ ಒಂದು ಭಾಷಾಂತರ ಎನ್ನುವ ಪ್ರಕ್ರಿಯೆ ಅದು ಎರಡು ಭಾಷೆಗಳ ಸೇತುವೆಯಂತೆ ಕಾರ್ಯನಿರ್ವಹಿಸ್ತದೆ. ಹಿರಿಯ ವಿದ್ವಾಂಸರ ಅಭಿಪ್ರಾಯದಂತೆ ಭಾಷಾಂತರ ಎಂಬ ಒಂದು ಕ್ಷೇತ್ರ ಭಾಷೆಗೆ ಸಂಜೀವಿನಿ ಇದ್ದಂತೆ. ಈ ನೆಲೆಯಲ್ಲಿ ಮಾನವನ ದಿನಚರಿಯಲ್ಲಿ ಭಾಷಾಂತರದ ಪ್ರಯೋಗ ಅಥವಾ ಭಾಷಾಂತರದ ಬಳಕೆ ನಮಗೆ ತಿಳಿಯದೇ ನಡೆದು ಹೋಗಿರ್ತದೆ. ಆದರೆ ಪರಿಪೂರ್ಣವಾಗಿ ನೀವು ಭಾಷಾಂತರದ ಒಂದು ಸಾಮರ್ಥ್ಯವನ್ನು ಅಥವಾ ಕೌಶಲ್ಯವನ್ನು ಪಡೆಯಬೇಕೆಂದರೆ ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ ಅದಕ್ಕೆ ಪೂರಕವಾದಂಥ ಶಿಕ್ಷಣವನ್ನು ಪಡೆದು ಅದಕ್ಕೆ ಪ್ರಮಾಣ ಪತ್ರವನ್ನು ಪಡೆಯೋದು ಮುಖ್ಯವಾಗಿರುತ್ತದೆ. ಈ ನೆಲೆಯಲ್ಲಿ ನಮ್ಮಲ್ಲಿ ಇರುವಂಥ ಎರಡು ಶಿಕ್ಷಣ ಕ್ರಮಗಳಿದ್ದಾವೆ. ಅವುಗಳಿಗೆ ವಿದ್ಯಾರ್ಥಿಗಳು ಮನಸ್ಸು ಮಾಡಿ ಭಾಷಾಂತರ ಈ ಒಂದು ಶಿಕ್ಷಣದಲ್ಲಿ ತಮ್ಮ ಸಾಮರ್ಥ್ಯದ ಮೂಲಕ ಮುಂದಿನ ಭವಿಷ್ಯಕ್ಕೆ ನಿಮಗೆ ಈ ಭಾಷಾಂತರದ ಶಿಕ್ಷಣದಿಂದ ಸಮರ್ಥರಾಗಿ ಭಾಷಾಂತರಕಾರರಾಗುವುದು ಜೊತೆಗೆ ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದ ಕಚೇರಿಗಳಲ್ಲಿ, ಅಂಗಸಂಸ್ಥೆಗಳಲ್ಲಿ, ಜೊತೆಗೆ ಖಾಸಗಿ ಸುದ್ದಿವಾಹಿನಿಗಳಲ್ಲಿ, ಸುದ್ದಿ ಪತ್ರಿಕೆಗಳಲ್ಲಿ, ಚಲನಚಿತ್ರರಂಗದಲ್ಲಿ, ಹೀಗೆ ಹಲವಾರು ಕ್ಷೇತ್ರದಲ್ಲಿ ಭಾಷಾಂತರದ ಅವಶ್ಯಕತೆ ಮತ್ತು ಅನಿವಾರ್ಯತೆ ಇದೆ. ತಮ್ಮ ಸಾಮರ್ಥ್ಯವನ್ನು ಪದವಿ ಪಡೆಯುವ ಮೂಲಕ ನಮ್ಮ ವಿಶ್ವವಿದ್ಯಾನಿಲಯದ ಭಾಷಾಂತರ ಶಿಕ್ಷಣವನ್ನು ಪಡೆದು ನಿಮ್ಮ ಜೀವನದಲ್ಲಿ ಭಾಷಾಂತರವನ್ನು ಅಳವಡಿಸಿಕೊಂಡು ಭಾಷಾಂತರ ಕ್ಷೇತ್ರದಲ್ಲಿ ತಾವು ಹೆಚ್ಚು ಹೆಚ್ಚು ಕೆಲಸ ಮಾಡುವ ಮೂಲಕ ತಮ್ಮನ್ನು ಹಾಗೂ ನಮ್ಮ ಭಾಷಾ ಪ್ರೌಢಿಮೆಯನ್ನು ಅಭಿವೃದ್ಧಿಪಡಿಸ್ಬೋದು. ಅಲ್ಲದೆ ಒಂದು ಭಾಷೆ ಮತ್ತು ಇನ್ನೊಂದು ಭಾಷೆಗೆ ನಾವು ಭಾಷಾಂತರ ಮಾಡುವ ನೆಲೆ ನೆಲೆಯಲ್ಲಿ ಎರಡು ಸಂಸ್ಕೃತಿಗಳ ವಿನಿಮಯಕ್ಕೆ ಕಾರಣ ಆಗ್ತದೆ. ಇಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಅಂತ ತಗೊಳ್ಳಿ ಅಥವಾ ಇನ್ನುಳಿದಂತೆ ಯಾವುದೇ ಭಾಷೆಯನ್ನು ನೀವು ತಗೊಂಡು ಭಾಷಾಂತರವನ್ನು ಆರಂಭಿಸಿದರೆ ಎರಡು ಭಾಷೆಯ ಸಂಸ್ಕೃತಿಯನ್ನು ನೀವು ತಿಳ್ಕೊಳ್ಬೋದು. ಜೊತೆಗೆ ಎರಡು ಭಾಷೆಯ ರೀತಿ ನೀತಿಗಳನ್ನು, ಸಾಮರ್ಥ್ಯವನ್ನು ಬೆಳೆಸ್ಕೊಳ್ಬೋದು. ಈ ನಿಟ್ಟಿನಲ್ಲಿ ನಾವು ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ ಎರಡು ಭಾಳ ಅಮೂಲ್ಯವಾದ ಶಿಕ್ಷಣವನ್ನು ಮಾಡಿದ್ದೇವೆ. ಬಹುಶಃ ಈ ರೀತಿಯ ಶಿಕ್ಷಣ ಈ ನಮ್ಮ ದೂರ ಶಿಕ್ಷಣದಲ್ಲಿ ಸಿಗೋದು ಬಹುಶಃ ತುಂಬ ಕಷ್ಟ ಸಾಧ್ಯ. ಈ ನೆಲೆಯಲ್ಲಿ ವಿದ್ಯಾರ್ಥಿಗಳು ಈ ಪ್ರವೇಶಾತಿ ಪ್ರಕ್ರಿಯೆಯಲ್ಲಿ ತಾವು ತಮ್ಮ ಯಾವುದೇ ಒಂದು ಪದವಿಯ ಜೊತೆಗೆ ಈ ಒಂದು ಸರ್ಟಿಫಿಕೇಟ್ ಶಿಕ್ಷಣವನ್ನು ಅಥವಾ ಡಿಪ್ಲೊಮೊ ಶಿಕ್ಷಣವನ್ನು ತಾವು ಒಟ್ಟಿಗೆ ನೆರವೇರಿಸಬಹುದು. ಯು ಜಿ ಸಿಯ ಮಾನ್ಯತೆ ಮತ್ತು ರಾಜ್ಯ ಸರ್ಕಾರದ ಆದೇಶದ ಪ್ರಕಾರ ಏಕಕಾಲದಲ್ಲಿ ಎರಡು ಪದವಿಯನ್ನು ಮಾಡುವಂಥ ಅವಕಾಶವನ್ನು ನೀಡಿದ್ದಾರೆ. ಈ ನೆಲೆಯಲ್ಲಿ ಒಂದು ಉನ್ನತ ಪದವಿಯನ್ನು ಮಾಡ್ತಾ ಅದರ ಜೊತೆಗೆ ವಿದ್ಯಾರ್ಥಿಗಳು ಯಾವುದೇ ರೀತಿಯ ಸರ್ಟಿಫಿಕೇಟ್ ಆಗಿರ್ಬೋದು, ಡಿಪ್ಲೊಮೊ ಶಿಕ್ಷಣವನ್ನು ಪಡಿಬೋದು. ಆದಷ್ಟು ವಿದ್ಯಾರ್ಥಿಗಳು ಮನಸ್ಸು ಮಾಡಿ ಇಂಥ ವಿಶೇಷವಾದ ಒಂದು ಜ್ಞಾನಾರ್ಜನೆಗೆ, ಅದು ಈ ಭಾಷಾಂತರ ಅನ್ನುವಂಥದ್ದು ಈ ಕಲಿಕೆಯ ಆಸಕ್ತಿ ಇರುವಂಥವ್ರಿಗೆ, ಜೊತೆಗೆ ತಮ್ಮನ್ನು ಮುಂದಿನ ದಿನಗಳಲ್ಲಿ ಯಾವುದಾದರೂ ಮಾಧ್ಯಮಗಳಲ್ಲಿ ತೊಡಗಿಸಿಕೊಳ್ತೇವೆ ಅಥವಾ ನಾವು ನಮ್ಮ ಬದುಕಿನಲ್ಲಿ ಭಾಷಾಂತರದ ಕೆಲಸವನ್ನು ಮಾಡಿ ಭಾಷಾಂತರಕಾರನ ಅನ್ಸ್ಕೊಳ್ತೀವಿ ಅನ್ನುವಂಥವ್ರಿಗೆ ಭಾಳ ಉತ್ತಮವಾದ ಸುಲಭವಾದ ಶಿಕ್ಷಣ ನಮ್ಮಲ್ಲಿ ದೂರ ಶಿಕ್ಷಣದಲ್ಲಿ ದೊರೀತಾ ಇದೆ. ಇದರ ಲಾಭವನ್ನು ಈ ಜಾಗತಿಕ ಮಟ್ಟದಲ್ಲಿ ತಾವೆಲ್ಲ ಬಳಸ್ಕೊಳ್ಳೋ ಮೂಲಕ ಎಲ್ಲ ವಿದ್ಯಾರ್ಥಿಗಳಲ್ಲಿ ನಾನು ಮತ್ತೊಮ್ಮೆ ಕೇಳ್ಕೊಳ್ಳೋದೇನು ಅಂದರೆ, ಈ ಶಿಕ್ಷಣ ಪ್ರಕ್ರಿಯೆ, ನಮ್ಮ ಪ್ರವೇಶಾತಿ ಪ್ರಕ್ರಿಯೆ ಆರಂಭ ಆಗಿದೆ. ಆದಷ್ಟು ಬೇಗ ಆನ್ಲೈನ್ ಮೂಲಕ ನೋಂದಣಿ ಮಾಡುವ ಮೂಲಕ ತಮ್ಮ ವಿವಿಧ ಕೋರ್ಸ್ಗಳಿಗೆ ಬಂದು ತಾವು ಪ್ರವೇಶಾತಿಯನ್ನು ಪಡೆದುಕೊಳ್ಳಿ. ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ಪ್ರಾದೇಶಿಕ ಕೇಂದ್ರಗಳಿದ್ದಾವೆ, ಅಲ್ಲೂ ಕೂಡ ಆನ್ಲೈನ್ ನೋಂದಣಿಗೆ ಅವಕಾಶವಿದೆ. ಮುಖ್ಯ ನಮ್ಮ ವಿಶ್ವವಿದ್ಯಾಲಯದ ಕ್ರೇ ಕೇಂದ್ರ ಕಚೇರಿ ಮೈಸೂರಿನಲ್ಲಿರೋದ್ರಿಂದ ತಾವು ವಿಶ್ವವಿದ್ಯಾಲಯದ ವೆಬ್ಸೈಟ್ನಲ್ಲಿರುವ ಮಾಹಿತಿಯನ್ನು ಅನುಸರಿಸಿ ದೂರವಾಣಿ ಮೂಲಕ ವಿಚಾರಿಸಿ ಆಯಾ ಪ್ರಾದೇಶಿಕ ಕೇಂದ್ರಗಳಿಗೆ, ಜಿಲ್ಲಾವಾರು ಕೇಂದ್ರಗಳಿಗೆ ಅಥವಾ ವಿಶ್ವವಿದ್ಯಾಲಯದ ಪ್ರಧಾನ ಕಚೇರಿ ಮೈಸೂರಿಗೆ ಆಗಮಿಸಿ ತಮ್ಮ ಒಂದು ಉದ್ಯೋಗಕ್ಕೆ ಅಥವಾ ತಮ್ಮ ಬದುಕಿಗೆ ಶಿಕ್ಷಣವನ್ನು ಪಡೆಯುವ ಮೂಲಕ ಸಹಕರಿಸಬೇಕಂತ ವಿಶ್ವವಿದ್ಯಾಲಯದ ಪರವಾಗಿ ತಮ್ಮಲ್ಲಿ ಕೇಳಿಕೊಳ್ತೇನೆ. ನಮಸ್ಕಾರ.